ಸೂರ್ಯಪುತ್ರ ನಮಸ್ತುಭ್ಯಂ ಸರ್ವಲೋಕಭಯಂಕರ ಆಯುರಾರೋಗ್ಯಮೈಶ್ವರ್ಯಂ ಸೌಭಾಗ್ಯಂ ದೇಹಿ ಮೇ ಪ್ರಭೋ. ಹಾಗೆ ವಿಶೇಷವಾಗಿ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ ವತಿಯಿಂದ ದೇವಸ್ಥಾನದ ಪರಿಸರದಲ್ಲಿ ಶನೈಶ್ವರ ಪೂಜೆ, ಈ ವಿಶೇಷವಾದಂತಹ ಪೂಜೆ ಭಕ್ತ ಜನರ ಕಷ್ಟ ನಿವಾರಣೆಗೋಸ್ಕರ, ದೇಶದಲ್ಲಿ ಐಕಮತ್ಯ ಮತ್ತು ಸಂಘರ್ಷ ದೂರ ಆಗುವುದಕ್ಕೆ, ಐಕಮತ್ಯ ಆಗುವುದಕ್ಕೋಸ್ಕರ ವಿಶೇಷವಾಗಿ ಇವತ್ತಿನ ದಿವಸದಲ್ಲಿ ಸಾಯಂ ಸಂಧ್ಯಾ ಹೊತ್ತಿನಲ್ಲಿ ಋಷಿ ಮುನಿಗಳು ತರ್ಪಣ ಕೊಡುವಂತಹ ವಿಶೇಷ ಸಂದರ್ಭದಲ್ಲಿ ಶನಿದೇವರ ಪೂಜೆಯನ್ನು ಮಾಡಿಸಿದಾಗಾಯಿತು. ಮಾಡಿಸಿದಂತಹ ಪೂಜೆಯಲ್ಲಿ ಕಲಶ ಮಧ್ಯದಲ್ಲಿ ಶನೈಶ್ವರ ಗ್ರಹಾಂತರ್ಯಾಮಿ ಶ್ರೀ ಲಕ್ಷ್ಮೀ ನರಸಿಂಹ ದೇವರನ್ನು ಆವಾಹನ ಮಾಡಿಕೊಟ್ಟು ಧ್ಯಾನ ಆವಾಹನಾದಿ ಸರ್ವ ಷೋಡಶೋಪಚಾರ ಪೂಜೆಗಳನ್ನು ಪೂಜೆ ಮಾಡಿ, ಹಾಗೆ ಜಲಗಂಧ ಪುಷ್ಪ ಧೂಪದೀಪಾದಿ ಪಂಚೋಪಚಾರ ಪೂಜೆಗಳನ್ನು ಪೂಜೆ ಮಾಡಿ ಮಾಡಿಸಿದಂತಹ ಪೂಜೆಯಿಂದ ಶನೈಶ್ವರ ಗ್ರಹಾಂತರ್ಯಾಮಿ ಶ್ರೀ ಲಕ್ಷ್ಮೀ ದೇವರಿಗೆ ವಿಶೇಷವಾದಂತಹ ತಿಲ ಪಂಚಕಜ್ಜಾಯ, ತಿಲ ಲಡ್ಡು ಹಾಗೂ ಫಲಾದಿಗಳನ್ನು, ಹಣ್ಣುಕಾಯಿಗಳನ್ನೆಲ್ಲ ಭಕ್ತ ಸಮುದಾಯದ ಪರವಾಗಿ ದೇವರಿಗೆ ಅರ್ಪಣೆ ಮಾಡಿದಾಗಾಯಿತು. ಮಾಡಿಸಿದಂತಹ ಕಿಂಚಿತ್ ಪೂಜೆಯನ್ನು ಆ ಶನೈಶ್ವರ ಗ್ರಹಾಂತರ್ಯಾಮಿ ಶ್ರೀ ಲಕ್ಷ್ಮೀ ದೇವರು ಸುಪ್ರೀತರು ಸುಪ್ರಸನ್ನರಾಗಿದ್ದುಕೊಂಡು ಇಡೀ ದೇಶಕ್ಕೆ ಬರತಕ್ಕಂತಹ ಯಾವುದೇ ಒಂದು ಸಂಕಷ್ಟಗಳಿದ್ರೂ ಕೂಡ ಅದನ್ನೆಲ್ಲ ದೇವರು ಪರಿಹಾರ ಮಾಡಿಕೊಟ್ಟು, ದೇಶಕ್ಕೆ ಬರತಕ್ಕಂತಹ ದುರ್ಭಿಕ್ಷಗಳನ್ನೆಲ್ಲ ದೂರ ಮಾಡಿಕೊಟ್ಟು, ಕಾಯ ವಾಚ ಮನಸ ಈ ಪೂಜೆಗೆ ಯಾರೆಲ್ಲ ಕೈ ಜೋಡಿಸಿದ್ದೀರೋ ಅವರಿಗೆಲ್ಲರಿಗೂ ಬರತಕ್ಕಂತಹ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕಾದಿ ಸಮಸ್ತ ತಾಪತ್ರಯಗಳನ್ನು ನಿವಾರಣೆ ಮಾಡಿಕೊಟ್ಟು, ಅಗ್ನಿಭಯ, ವಿಷಭಯ, ಜಲಭಯಾದಿ ಯಾವತ್ತೂ ಕಂಟಕಾದಿಗಳಿದ್ದರೂ ಕೂಡ ಅದನ್ನೆಲ್ಲ ದೇವರು ಪರಿಹಾರ ಮಾಡಬೇಕು. ಹಾಗೆ ವಿಶೇಷವಾಗಿ ಸ್ಕಾಂದ ಪುರಾಣದಲ್ಲಿ ಉಲ್ಲೇಖವಾದಂತಹ ಈ ಶನಿ ಕಥೆ, ಶನಿದೇವರು ಯಾರನ್ನೂ ಕೂಡ ಬಿಡಲಿಲ್ಲ ಅಂತೆ, ದೇವಾದಿ ದೇವತೆಗಳನ್ನು ಕೂಡ ಬಿಡಲಿಲ್ಲ ಅಂತ ಹೇಳ್ತಾರೆ. ಯಾಕೆಂದರೆ ಒಂಬತ್ತು ಗ್ರಹಗಳಲ್ಲಿ ಸ ಶನಿ ಅಂತ ಹೇಳುವುದು ಏಳನೇ ಗ್ರಹ. ಈ ಏಳು ಅಂತ ಹೇಳುವುದು ಬಹಳ ವಿಪತ್ತು ಕೊಡುವಂತಹ ಕಾರಕ, ಸಪ್ತ ಸಪ್ತಮ ವಧ ಅಂತ, ವಧಕಾರಕ. ದೇಶಕ್ಕೆ ಎಲ್ಲರಿಗೂ ಕೂಡ ದುರಿದ್ರ ದರಿದ್ರವನ್ನು, ದುಃಖ ದುಮ್ಮಾನಗಳನ್ನೆಲ್ಲ ಉಂಟು ಮಾಡುವಂಥದ್ದು ಆ ಶನೈಶ್ವರ ಗ್ರಹ ಗ್ರಹ ದೇವ್ ಗ್ರಹದಿಂದ. ಶನೈಶ್ವರ ಗ್ರಹ ದೇವರು ವಿಶೇಷವಾಗಿ ಅವರನ್ನು ಎಷ್ಟು ಸ್ತೋತ್ರ ಮಾಡ್ತೇವೋ, ಪೂಜೆ ಮಾಡ್ತೇವೋ ಅದರಿಂದ ಸಂತುಷ್ಟರಾಗಿ ದೇಶಕ್ಕೆ ಬರತಕ್ಕಂತಹ ಸಂಕಷ್ಟಗಳನ್ನೆಲ್ಲ ದೂರ ಮಾಡಿಕೊಟ್ಟು ಎಲ್ಲರಿಗೂ ಕೂಡ ಆ ಕೃಷಿಯಾದಿಗಳನ್ನು ಸಮೃದ್ಧಿ ಮಾಡ್ತಾರೆ ಅಂತೇಳಿ ಶಾಸ್ತ್ರ ಹೇಳ್ತದೆ. ವಿಶೇಷವಾಗಿ ಸ ಶನಿದೇವರ ಪೂಜೆಯಿಂದ ಬರತಕ್ಕಂಥ ಆಪತ್ತುಗಳು ಯಾವುದೂ ಇದ್ದು ಕೂಡ ಅದನ್ನೆಲ್ಲ ದೇವರು ದೂರ ಮಾಡಬೇಕು. ವಿಶೇಷವಾಗಿ ಶನಿದೇವರು ವಿಕ್ರಮರಾಜ ಕಥೆಯಲ್ಲಿ ಬರ್ತದೆ. ವಿಕ್ರಮರಾಜ ರಾಜಾನು ರಾಜ ಆಗಿ ದೇಶವನ್ನು ಆಡಳಿತ ಮಾಡಿಕೊಂಡು ಅವನಿಗೆ ವಿಶೇಷವಾದಂತಹ ಅಧಿಕಾರ ಇತ್ತು. ಅಂತಹ ಸಂದರ್ಭದಲ್ಲಿ ಈ ಏಳುವರೆ ಶನಿ ದೋಷದಿಂದ ವಿಕ್ರಮರಾಜ ಒಂದು ನಿರ್ಗತಿಕನಾಗಿ ಹೋದ ಅಂತ ಹೇಳುವುದನ್ನು ಶನಿ ಕಥೆಯಲ್ಲಿ ಹೇಳ್ತದೆ. ಅದೇ ರೀತಿಯಲ್ಲಿ ಹರಿಶ್ಚಂದ್ರ, ಸತ್ಯ ಹರಿಶ್ಚಂದ್ರ ಅಂತ ಹೇಳಿದ್ರೆ ಸತ್ಯಕ್ಕೋಸ್ಕರ ತನ್ನ ಜೀವನವನ್ನೇ ಮುಡುಪಾಗಿಟ್ಟವ ಹರಿಶ್ಚಂದ್ರ. ಅಂತಹ ಹರಿಶ್ಚಂದ್ರನನ್ನು ಈ ಶನಿ ಕಾಟದಿಂದ ಅವನು ಸ್ಮಶಾನದಲ್ಲಿ ಕಾಯುವಂತಹ ಕೆಲಸವನ್ನು ಮಾಡುವಂತಹ ಒಂದು ಯೋಗ್ಯತೆ ಅವನಿಗೆ ದಾರಿದ್ರ್ಯತೆ ಬಂತು ಅಂತ ಹೇಳಿ ಶನಿ ಕಥೆಯಲ್ಲಿ ಬರ್ತದೆ. ಹಾಗೆ ರಾಜ್ಯ ಭ್ರಂಶ ಆಯಿತು, ಮಹಾ ದುಃಖವನ್ನು ಅನುಭವಿಸಿದ, ಸ್ಮಶಾನವನ್ನು ಪಾಲನೆ ಮಾಡಿದಂತಹ ಕಾಶಿ ದೇಶದ ರಾಜ ಆಗಿದ್ದಂತಹ ಮನುಷ್ಯ ಇವತ್ತು ಸ್ಮಶಾನವಾಸಿ ಆಗುವಂತಹ ಒಂದು ಸಂದರ್ಭ ಶನಿ ಕಥೆಯಲ್ಲಿ ಬರ್ತದೆ. ಹಾಗೆ ಸುತಂಚ ವಿಕ್ರಯಾಮಾಸ ಭಾರ್ಯಾಂಚೈವ ತಥೈವಚ, ವಿಕ್ರಮರಾಜನು ಹಾಗೆ ತನ್ನ ಹೆಂಡತಿ ಮಕ್ಕಳನ್ನೆಲ್ಲ ಕಳ್ಕೊಂಡ ಅಂತ ಹೇಳುವಂತಹ ಕಥೆಯನ್ನು ಶನಿ ಕಥೆಯಲ್ಲಿ ದೇವರು ಹೇಳ್ತಾರೆ. ಹಾಗೆ ಶನಿದೇವ ಪ್ರಸಾದೇನ ಈ ವಿಕ್ರಮರಾಜನು ಕೂಡ ಹಾಗೆ ಶನಿದೇವರ ಪೂಜೆ ಹಾಗೂ ಜಪಾದಿಗಳನ್ನು ಮಾಡಿಸಿ ಅದರಿಂದ ಪುನಃ ರಾಜ್ಯವನ್ನು ಪಡೆದ ಅಂತ ಹೇಳುವ ಕಥೆಯನ್ನು ಶನಿ ಕಥೆಯಲ್ಲಿ ಹೇಳ್ತದೆ. ಹಾಗೆ ಇಂದ್ರೋಪಿ ಮಮ ದೋಷೇನ ಅಹಲ್ಯ ಕಾರತಾಂಗತ ಅಂತ ಗೌತಮರ ಪತ್ನಿ ಅಹಲ್ಯೆ, ಆ ಅಹಲ್ಯೆಯ ಮೇಲೆ ದೇವೇಂದ್ರ ಮನಸ್ಸು ಮಾಡಿದಂತೆ, ಆ ಮನಸ್ಸು ಮಾಡಿದ್ರಿಂದಲೇ ಅವರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ರಿಂದ ಇಂದ್ರನಿಗೆ ಸಹಸ್ರಾಕ್ಷ ಅಂತ ಹೇಳಿದ್ರೆ ಅವನ ಶರೀರದಲ್ಲೆಲ್ಲ ಯೋನಿಯ ಅಂಶವನ್ನು ದೇವರು ಸೃಷ್ಟಿ ಮಾಡಿದರು. ಅದಕ್ಕೋಸ್ಕರ ದೇವೇಂದ್ರನಿಗೆ ಸಹಸ್ರಾಕ್ಷ ಅಂತ ಹೇಳುವ ಹೆಸರು ಕೂಡ ಬಂತು ಅಂತ ಹೇಳುವುದನ್ನು ಹೇಳ್ತದೆ. ಅದೇ ರೀತಿಯಲ್ಲಿ ಶ ಋಷಿ ಶಾಪೇನ ಗೌತಮರು ಶಾಪ ಕೊಟ್ಟಿದ್ದರಿಂದ ಇಂದ್ರನಲ್ಲಿ ಸಹಸ್ರಾಕ್ಷ ಅಂತ ಹೇಳುವ ಹೆಸರು ಬಂತು ಅಂತ ಹೇಳುವುದನ್ನು ಕಥೆ ಹೇಳ್ತದೆ. ತಸ್ಮಾತ್ ಇಂದ್ರ ಸಹಸ್ರಾಕ್ಷ ಇತಿ ವೇದವಿದೋ ವಿದೋ ಪುರಾ ಶ್ರೀಕೃಷ್ಣ ದೇವಸ್ತು ಶಮಂತಕಮಣಂ ಶಮಂತಕಮಣೇನ ಹರ್ತ ಇತಿ ವೇದವಿದೋ ವಿದೋ. ಕೃಷ್ಣದೇವರು ದೊಡ್ಡ ಪರಮಾತ್ಮ, ಭಗವಂತ ಕೃಷ್ಣನಿಗಿಂತ ದೊಡ್ಡ ಪರಮಾತ್ಮ ಯಾರೂ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಶನಿದೇವರ ಏಳುವರೆ ಶನಿ ದೋಷದಿಂದ ಶಮಂತಕಮಣಿಯನ್ನು ಕದ್ದ ಅಂತ ಹೇಳುವ, ಕಳ್ಳ ಅಂತ ಹೇಳುವಂತಹ ಶಬ್ದ ಇಂದ್ರ ಕೃಷ್ಣನಿಗೆ ಬರ್ತದೆ. ಆದ್ದರಿಂದ ಶನಿದೇವರು ಭಗವಂತ ಶ್ರೀಕೃಷ್ಣನ ಕೂಡ ಬಿಡಲಿಲ್ಲ ಅಂತ ಹೇಳಿ ಕಥೆಯಲ್ಲಿ ಬರ್ತದೆ. ಅದೇ ರೀತಿ ಗುರುಪತ್ನ್ಯಾಸ್ತು ಭೋಗೇನ ಚಂದ್ರೋಪಿ ಕ್ಷಯರೋಗಿತ, ನವಗ್ರಹಗಳು ಒಂಬತ್ತು ಗ್ರಹಗಳು ಕೂಡ ಪುಷ್ಟರಾದವರು, ಪುಷ್ಟಿಯಿಂದ ಇರುವವರು. ಆದರೂ ಕೂಡ ಈ ಗುರುಪತ್ನಿ ಗುರುಗ್ರಹದ ಪತ್ನಿಯನ್ನು ಚಂದ್ರ ಮನಸ್ಸು ಮಾಡಿದ ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಅದರಿಂದ ಗುರುಗಳು ಚಂದ್ರನಿಗೆ ಶಾಪ ಕೊಡ್ತಾರೆ, ನಿನ್ನ ಶರೀರದಲ್ಲೆಲ್ಲ ಬಿಳಿ ಕುಷ್ಠರೋಗ ಇರಲಿಲ್ಲ, ಆದ್ದರಿಂದ ಹುಣ್ಣಿಮೆ ದಿವಸದಲ್ಲಿ ಚಂದ್ರ ಬೆಳ್ಳಗೆ ಕಾಣ್ತಾನೆ. ಹಾಗೆ ಅಂತ ಹೇಳಿದ್ರೆ ಇದು ಗುರುಗಳ ಶಾಪದಿಂದ ಆದಂತಹ ಬೆಳ್ಳಗೆ ಅಂತ ಹೇಳೋದನ್ನು ಶಾಸ್ತ್ರ ಹೇಳ್ತದೆ.